ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕನಕಪುರ ಕಥೆಗಳಿಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಸೊ ಇವತ್ತು ನಾವು ನಮ್ಮ ಕನಕಪುರ ತಾಲೂಕಿನ ಹಿರೇಮಡಿವಾಳದ ಸ್ವಾಮಿ ಶಿವನಂಕರೇಶ್ವರ ಜಾತ್ರೆಗೆ ಬಂದಿದ್ದೀವಿ. ಸೊ ಈ ಜಾತ್ರೆ ಪ್ರತಿ ವರ್ಷ ಶಿವರಾತ್ರಿಯಂದು ನಡೆಯುತ್ತೆ. ಸೊ ಇಲ್ಲಿ ಶಿವರಾತ್ರಿಯಂದು ಜಾತ್ರೆ ಮತ್ತು ಜಾಗರಣೆ ಕೂಡ ಇರುತ್ತೆ. ಜಾಗರಣೆಗಾಗಿ ಈ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ದೊಡ್ಡದಾಗಿ ಪೆಂಡಲ್ ಹಾಕಿ ಅಲ್ಲಿ ನೀವು ಜಾಗರಣೆ ಕೂಡ ಮಾಡ್ಬೋದು. ಜೊತೆಗೆ ಜಾಗರಣೆ ಮಾಡೋರಿಗೋಸ್ಕರನೇ ಸೊ ಹಲವು ಪೌರಾಣಿಕ ಹಾಗೂ ಸಾಮಾಜಿಕ ನಾಟಕ ಪ್ರತಿ ವರ್ಷ ಬೇರೆ ಬೇರೆ ಇರುತ್ತೆ. ಅದ್ರ ಜೊತೆಗೆ ಬರೋ ಭಕ್ತಾದಿಗಳಿಗೆ ಎಲ್ಲರಿಗೂ ಕೂಡ ಪ್ರಸಾದ ವಿನಿಯೋಗ ಇರುತ್ತೆ. ಮೂರು ಸಮಯ ಇರುತ್ತೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಇರುತ್ತೆ. ಕೆಲವು ಬಾರಿ ಕುಡಿಯೋ ಮಜ್ಜಿಗೆ ವ್ಯವಸ್ಥೆ ಕೂಡ ಇರುತ್ತೆ. ಅದು ದೇವಸ್ಥಾನದ ವತಿಯಿಂದ ಕೂಡ ಇರುತ್ತೆ. ಹಾಗೂ ಹಲವು ಭಕ್ತಾದಿಗಳು ತಾವಾಗೇ ಬಂದು ಪ್ರಸಾದ ವಿನಿಯೋಗ ಕೂಡ ಮಾಡ್ತಾರೆ. ಸೊ ಇನ್ನು ಈ ಜಾತ್ರೆ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ನಾನು ಹೇಳಿದ ಹಾಗೆ ಇದು ಪ್ರತಿ ವರ್ಷ ಶಿವರಾತ್ರಿಯಂದು ನಡೆಯೋ ಜಾತ್ರೆ. ಸೊ ಖಂಡಿತ ನೀವು ಇಲ್ಲಿ ಬರ್ಬೋದು, ಸ್ವಾಮಿ ಕೃಪೆಗೆ ಪಾತ್ರರಾಗ್ಬೋದು, ಜೊತೆಗೆ ಜಾಗರಣೆ ಕೂಡ ಮಾಡ್ಬೋದು. ನೀವು ಬೆಂಗಳೂರಿನಲ್ಲಿ ಇದ್ದರೆ ಬೆಂಗಳೂರಿನಿಂದ ಕನಕಪುರಕ್ಕೆ ಬಂದು, ಕನಕಪುರದಿಂದ ಸಂಗಮ ರಸ್ತೆಗೆ ಬಂದರೆ ಸಂಗಮಕ್ಕಿಂತ 1 ಕಿಲೋಮೀಟ್ರು ಮೊದಲೇ ನಿಮಗೆ ಹಿರೇಮಡಿವಾಳದ ದಾರಿ ಸಿಗುತ್ತೆ. ಸೊ ಅಲ್ಲಿ ಅರ್ಕಾವತಿ ಸೇತುವೆ ದಾಟಿ ಸೊ ಕಾಡಿನ ದಾರಿಯಲ್ಲಿ ಒಂದೆರಡು ಮೂರು ಕಿಲೋಮೀಟ್ರ್ ಹೋದರೆ ನಿಮಗೆ ಈ ದೇವಾಲಯ ಸಿಗುತ್ತೆ. ಪುರಾಣ ಪ್ರಸಿದ್ಧ ಸಾವಿರಾರು ವರ್ಷಗಳ ಇತಿಹಾಸ ಇರೋ ದೇವಸ್ಥಾನ. ಖಂಡಿತವಾಗ್ಲೂ ನಿಮಗೆ ಉತ್ತಮ ಅನುಭವ ಕೂಡ ಆಗುತ್ತೆ, ಒಳ್ಳೆ ಜಾಗರಣೆ ಕೂಡ ಆಗುತ್ತೆ. ಬನ್ನಿ. ಆದರೆ ಒಂದು ಮನವಿ, ಬಂದು ಇಲ್ಲಿ ಈ ದೇವಸ್ಥಾನದ ಪಾವಿತ್ರ್ಯಕ್ಕೆ ಯಾವುದೇ ತೊಂದರೆ ಆಗುವಂಥ ಕೆಲಸ ಮಾಡಬೇಡಿ. ಬನ್ನಿ, ಪ್ರಸಾದ ತಗೊಳ್ಳಿ, ಜಾಗರಣೆ ಮಾಡಿ, ಸ್ನಾನ ಮಾಡಲಿಕ್ಕೆ ಕೂಡ ವ್ಯವಸ್ಥೆ ಇರುತ್ತೆ. ಸ್ವಾಮಿ ದರ್ಶನ ಮಾಡಿ ಮತ್ತೆ ಎಂದಿನಂತೆ ನಿಮ್ಮ ಬೆಂಗಳೂರಿಗೆ ವಾಪಸ್ ಹೋಗಿ. ಸೊ ಇದು ಬೆಂಗಳೂರಿನಿಂದ ಬರೋರಿಗೆ. ಸೊ ಇನ್ನು ಹಲವು ಕಡೆಯಿಂದ ಖಂಡಿತವಾಗ್ಲೂ ಇಲ್ಲಿಗೆ ಭಕ್ತಾದಿಗಳು ಬರ್ತಾರೆ.
ಈ ಕಡೆ ಮೈಸೂರಿನಿಂದ, ಮಂಡ್ಯದಿಂದ, ಚಾಮರಾಜನಗರದಿಂದ, ತಮಿಳುನಾಡಿನಿಂದ ಕೂಡ ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ಇದು ಯಾಕೆ ಅಂತ ಹೇಳಿದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಇರೋ ದೇವಾಲಯ, ಪುರಾಣ ಪ್ರಸಿದ್ಧ ದೇವಾಲಯ ಕೂಡ ಹೌದು. ಈ ದೇವಾಲಯದ ಇತಿಹಾಸ ತುಂಬ ವಿಸ್ತಾರವಾಗಿ ಮತ್ತು ಹಾಗೆ ತುಂಬ ವಿರೋಚಿತವಾಗಿದೆ. ಆ ರೀತಿಯಾದ ಇತಿಹಾಸ ಈ ದೇವಾಲಯಕ್ಕಿದೆ. ಜೊತೆಗೆ ಈ ದೇವಾಲಯದಲ್ಲಿ ನೆಲೆಸಿರುವಂಥ ಸ್ವಾಮಿ ಶಿವನಾಂಕಾರೇಶ್ವರ ಬಹಳ ಶಕ್ತಿಯುತವಾದ ಈಶ್ವರನ ಅಂಶ ಕೂಡ ಅಂತ ಇಲ್ಲಿನ ಭಕ್ತಾದಿಗಳ ಅಚಲ ನಂಬಿಕೆ. ಸೊ ಖಂಡಿತ ಎಲ್ರಿಗೂ ಒಳ್ಳೆಯದಾಗಲಿ. ಬನ್ನಿ, ತೇರನ್ನು ನೋಡಿ, ತೇರಿನಲ್ಲಿ ಭಾಗವಹಿಸಿ, ಜಾಗರಣೆ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಸೊ ನಾನು ಮಾತಾಡೋದನ್ನು ನಿಲ್ಲಿಸ್ತೀನಿ. ನೀವು ಈ ಜಾಗರಣೆ, ಈ ದೇವಾಲಯದ ವೈಬನ್ನು ಒಂದ್ಸಲ ಅನುಭವಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.